ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ನನ್ನ ವಿಡಿಯೋ ಬಂದು ನಾನು ಬಿಫೋರ್ ಆಗಲೇ ಟ್ವೆಂಟಿ ಡೇಸ್ ಹಿಂದೆ ಒಂದು ಮೋಪ್ನ ಪರ್ಚೇಸ್ ಮಾಡಿದ್ದೆ ಗ್ರೀನ್ ಕಲರ್ ಬೀಡ್ಸ್ಗೆ ಅಂತ. ಅದನ್ನು ಎಲ್ಲಿ ಪೋಣಿಸ್ದೆ, ಹೇಗೆ ಪೋಣಿಸ್ದೆ, ಹೇಗೆ ತೊಗೊಂಡ್ರು, ಅದ್ರದ್ದು ಫೈನಲ್ ಲುಕ್ ಹೇಗೆ ಬಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸಿರ್ಲಿಲ್ಲ. ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ ಅದನ್ನು ಪೋಣಿಸೋದು ಮತ್ತು ಹೇಗೆ ಕಾಣಿಸುತ್ತೆ, ನಾನು ಹೇಗೆ ಪೋಣಿಸಿದ್ದೀನಿ, ಅದಕ್ಕಿನ್ನ ಏನು ಆ್ಯಡ್ ಮಾಡಿಸಿದ್ದೀನಿ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಬಟ್ ನಾನು ಬ್ಯುಸಿ ಇದ್ದಂಥ ಕಾರಣದಿಂದ ಆ ವಿಡಿಯೋನ ನಾನು ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಾನು ನಿಮಗೆ ನಾನು ಎಲ್ಲಿ ಪೋಣಿಸ್ದೆ, ಪೋಣಿಸೋದಕ್ಕೆ ಎಷ್ಟು ತೊಗೊಂಡ್ರು, ಮತ್ತು ಮೋಪನ್ನ ಎಲ್ಲಿಗೆ ಅಟ್ಯಾಚ್ ಮಾಡಿಸಿದ್ದೀನಿ, ಎಲ್ಲಿಗೆ ಜೋಡಿಸಿದ್ದೀನಿ, ಮತ್ತು ಅದು ಹಾಕೊಂಡಾಗ ಹೇಗೆ ಕಾಣಿಸುತ್ತೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋನಲ್ಲಿ ನಿಮಗೆ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆ ಬಕ್ ಪಕ್ಕದಲ್ಲಿರೋ ಅಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋಸ್ನ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೋಪ್ ನಿಮಗೆ ನಾನು ಮಾಡ್ತಾ ಇರೋವಂಥ ವೀಡಿಯೋಸ್ಗಳು ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಮತ್ತು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ನಾನು ಕೇಳ್ತೀನಿ. ಇನ್ನೇನು ನಂದು ಫೈವ್ ಕೆ ಸಬ್ಸ್ಕ್ರೈಬರ್ಸ್ನ ನಾನು ರೀಚ್ ಆಗ್ತಾಯಿದ್ದೀನಿ, ನಾ ತುಂಬಾ ಖುಷಿ ಇದೆ. ಮತ್ತು ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದು ನಿಮ್ಮ ಒಪಿನಿಯನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದೇ ಥರ ಏನು ವೀಡಿಯೋಸ್ನ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಸಾಕಷ್ಟು ಜನ ನನಗೆ ಬ್ಯಾಕ್ ಟು ಬ್ಯಾಕ್ ಕೇಳ್ತಾನೆ ಇರ್ತಾರೆ, ಎಲ್ಲಿ ತೊಗೊಳ್ಳೋದು, ಎಷ್ಟಿದು ಕಾಸ್ಟು ಅಂತೆಲ್ಲ. ಬಟ್ ಪ್ರತಿ ವಿಡಿಯೋನಲ್ಲೂ ಹೇಳೋಕ್ಕಾಗಲ್ಲ. ಸೊ ಯಾಕಂತಂದರೆ ಮುಂಚಿನ ವಿಡಿಯೋ ಅದೇ ವಿಡಿಯೋಸ್ನಲ್ಲಿ ನಾನು ಹೇಳಿರ್ತೀನಿ ಎಲ್ಲಿ ತೊಗೊಳ್ಳೋದು, ಏನು ಎತ್ತ ಅನ್ನೋದನ್ನು. ನೀವು ಹೋಗಿ ಒಂದು ಸಲ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಮತ್ತು ಇವಾಗ ಇವಾಗಲೂ ನಾನು ಹೇಳ್ತೀನಿ, ಆ್ಯಕ್ಚುಲಿ ಎಲ್ಲ ಶಾಪ್ಸಲ್ಲೂ ಸಿಗುತ್ತೆ ಇವಾಗ. ಆ್ಯಕ್ಚುಲಿ ಗೊತ್ತಿರೋ ಶಾಪ್ಸಲ್ಲಿ ಸಿಗುತ್ತೆ, ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ ಏನಿಲ್ಲ. ಈ ಲೋ ಲೋ ಗ್ರಾಮ್ ಜ್ಯುವೆಲ್ಸ್ ಎಲ್ಲ ಇವಾಗ ಆಲ್ಮೋಸ್ಟ್ ಎಲ್ಲ ಜ್ಯುವೆಲರಿ ಶಾಪ್ಸಲ್ಲೂ ಅವೈಲಬಿಲಿಟಿ ಇದೆ. ಯಾಕಂದರೆ ಈ ಇನ್ಸ್ಟಾಗ್ರಾಮ್, ಯೂಟ್ಯೂಬಿಂದನೇ ಈಗ ಒಂದು ಶಾಪಲ್ಲಿ ಅವ್ರು ತೋರಿಸಿದ್ರೆ ನೆಕ್ಸ್ಟ್ ಇನ್ನೊಂದು ಶಾಪಲ್ಲೂ ಕೂಡ ಬಂದಿದೆ. ನಾನು ಅಂದ್ಕೊಂಡಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ ಇವಾಗ ಎಲ್ಲ ಶಾಪ್ಸಲ್ಲೂ ಸಿಗ್ತಾ ಇದೆ. ನೀವು ಯಾವ ಶಾಪಿಗೆ ಹೋಗಿ ಕೇಳಿದ್ರೂ ನಿಮ್ಗೆ ಅದೇ ಥರ ಮಾಡಿಕೊಡ್ತಾರೆ, ಮತ್ತು ನಿಮಗೆ ಅದೇ ಥರ ಕಲೆಕ್ಷನ್ಸ್ಗಳು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಬಟ್ ಇಲ್ಲೇ ಮೈಸೂರಲ್ಲೇ ತೊಗೋಬೇಕು, ಬ್ಯಾಂಗ್ಳೂರಲ್ಲೇ ತೊಗೋಬೇಕು ಅಂತ ಏನಿಲ್ಲ ಇವಾಗ. ಬಟ್ ನಾವೆಲ್ಲೇ ಹೋದ್ರೂ ಬೈ ಮಾಡ್ಬೋದು. ನಾವು ಎಲ್ಲಿರ್ತೀವಿ ಪ್ರೆಸೆಂಟ್ ಆ ಜಾಗದಲ್ಲೇ ಕೂಡ ಈ ಲೋ ಗ್ರಾಮ್ ಜ್ಯುವೆಲ್ಸ್ನ ನಾವು ಬೈ ಮಾಡ್ಬೋದು. ಬೇಕು ಅಂತ ಹೇಳಿದ್ರೆ ನೀವು ಯಾವುದೇ ಶಾಪ್ಗೆ ಹೋಗಿ ನೀವು ನೋಡ್ಬೋದು, ನಿಮಗೆ ಬೇಕಾದಂಥ ಒಡವೆಗಳು ಕಮ್ಮಿ ಗ್ರಾಮಲ್ಲಿ ಸಿಗುತ್ತೆ. ಬೆಸ್ಟ್ ನಾನು ನೋಡಿರೋ ಹಾಗೆ ಬೆಂಗಳೂರಲ್ಲೂ ಸಿಗುತ್ತೆ, ಬಟ್ ಬೆಂಗಳೂರು ತುಂಬ ದೊಡ್ಡದಿರೋದ್ರಿಂದ ನಾವೆಲ್ಲೋ ಇರ್ತೀವಿ, ಅದೆಲ್ಲ ಇರುತ್ತೆ. ಈಗ ಆ್ಯಕ್ಚುಲಿ ನಾನು ಮಂಡ್ಯದಲ್ಲಿದ್ದೀನಿ, ನಾನು ಬೆಂಗಳೂರಿಗೆ ಹೋಗಿ ಎಲ್ಲ ಹುಡ್ಕೊಂಬಂದು ನಾವು ಅದನ್ನು ಪರ್ಚೇಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬೆಸ್ಟು ಮೈಸೂರಲ್ಲಿ, ನೀವು ನಿಯರೆಸ್ಟ್ ಮೈಸೂರಲ್ಲಿದ್ದರೆ ಎಲ್ಲ ಶಾಪ್ಸಲ್ಲೂ ಅವೈಲಬಿಲಿಟಿ ಇದೆ, ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಬೇಕು ಅಂತ ಹೇಳಿದ್ರೆ ನಾನು ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಇನ್ಸ್ಟಾಗ್ರಾಮ್ ಲಿಂಕು ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಬೈ ಮಾಡ್ಬೋದು. ಬಟ್ ಇಲ್ಲಿ ಮಂಡ್ಯದಲ್ಲಿ ಸಿಗೋದು ಸ್ವಲ್ಪ ಕಷ್ಟ. ಬಟ್ ಆಗ ಇಲ್ಲಿ ಇಲ್ಲಿ ಮಂಡ್ಯದಲ್ಲಿ ಹೇಳೋದು ಇನ್ನೂ ಆ ಕಲೆಕ್ಷನ್ಸ್ ಇಲ್ಲ, ಅಷ್ಟು ಗ್ರಾಮ್ಗಾಗಲ್ಲ, ಇಷ್ಟು ಗ್ರಾಮ್ಗಾಗಲ್ಲ ಅಂತಲೇ ಹೇಳ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ಈ ಗುಂಡುಗಳು, ಈ ಮೋಪ್ಸ್ಗಳು ಅಂಥದ್ದೆಲ್ಲ ನಾವು ಕಮ್ಮಿ ಗ್ರಾಮಿಗೆ ತೊಗೋಬೋದು. ಬಟ್ ಬ್ಯಾಂಗಲ್ಸು ಈ ಥರದ್ದೆಲ್ಲ ನಮಗೆ ಕಮ್ಮಿ ಗ್ರಾಮ್ಗೆ ತೊಗೊಂಡ್ರೆ ವರ್ತು ಇಲ್ಲ ಅಂತ ನನಗೆ ಹೇಳಿದ್ರು. ಸೊ ಅದು ಅವ್ರವ್ರ ಮೇಲೆ ಡಿಪೆಂಡ್. ಇವಾಗ ನಾನು ಜಾಸ್ತಿ ರಫ್ ಯೂಸ್ ಮಾಡಲ್ಲ, ನಂಗೆ ಕಮ್ಮಿದೇ ಸಾಕು ಅಂತ ಹೇಳಿದ್ರೆ ನಾನು ಕಮ್ಮಿದೇ ಮಾಡಿಸ್ಕೊಂಡು ನಾನು ತೊಗೋಬೋದು. ಇಲ್ಲ ಬೇಡ ಅಂತ ಹೇಳಿದ್ರೆ ನನ್ನ ಒಂದು ಸಜೆಷನ್, ಡೈಲಿ ವೇರ್ ಮಾಡ್ತೀವಿ, ಇಲ್ಲಾಂದರೆ ನಮಗೆ ಲೋ ಗ್ರಾಮ್ಸಲ್ಲಿ ತೊಗೊಳಕ್ಕಾಗಲ್ಲ ಅನ್ನೋರು ನೀವು ಜಾಸ್ತಿ ಗ್ರಾಮ್ಗೆ ಹೋಗ್ಬೋದು. ಇಲ್ಲ ನಮ್ಗೆ ಅಷ್ಟು ಬಜೆಟಲ್ಲಿ ನಮಗೆ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಕಮ್ಮಿ ಬಜೆಟಲ್ಲೇ ನೀವು ಲೋ ಗ್ರಾಮ್ಸಲ್ಲಿ ಮಾ ತೊಗೋಬೋದು. ಮತ್ತು ಇವಾಗ ಜ ಸಿಲ್ವರ್ ಜ್ಯುವೆಲ್ಸ್ನು ಬಂದುಬಿಟ್ಟಿದೆ, ಸೇಮ್ ಗೋಲ್ಡ್ ಹೇಗಿದೆ ಅದೇ ಥರ ಇದೆ. ಬಟ್ ಏನು ಅಂತಂದರೆ ತುಂಬ ಇನ್ವೆಸ್ಟ್ ಮಾಡೋಕ್ಕಾಗದೇ ಇರೋರು ಈ ಥರ ಸಿಲ್ವರ್ಸ್ನ ತೊಗೋಬೋದು. ಅದು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ತೋರಿಸ್ತೀನಿ, ಎಲ್ಲಿ ಯಾವ ಕಡೆ ಸಿಗುತ್ತೆ, ಏನು ಎತ್ತ, ಅದ್ರ ಪ್ರೈಸ್ ಏನು, ಅದ್ರ ನಮಗೆ ಏನದು ಯೂಸ್ ಆಗುತ್ತಾ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. ಇವಾಗ ನನಗೆ ಯಾವ ರೀತಿ ಪೋಣಿಸ್ದೆ, ಎಲ್ಲಿ ಪೋಣಿಸ್ದೆ, ಹೇಗೆ ಪೋಣಿಸ್ದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬಾ ಚೆನ್ನಾಗಿ ಬಂತು, ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು, ತುಂಬ ಖುಷಿ ಆಯಿತು. ಇಷ್ಟು ಕಮ್ಮಿ ಗ್ರಾಮ್ಗೆ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಬಟ್ ಅದು ಸ್ಯಾರಿ ವೇರ್ ಮಾಡಿದಾಗ ಹಾಕ್ಕೊಂಡ್ರೆ ಚೆನ್ನಾಗಿ, ಡ್ರೆಸ್ಸಿಗೂ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಇದ್ರ ಮೇಲೇ ಹಾಕಿ ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸ್ತು ಏನು ಅಂತ ಹೇಳ್ಬಿಟ್ಟು. ಅದು ಫೈನಲ್ ಔಟ್ಲುಕ್ ಹೇಗೆ ಬಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡ್ಕೊಂಬನ್ನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತೀನಿ. ಬನ್ನಿ ಇವಾಗ ಅದ್ರ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ, ನೋಡ್ಕೊಂಬನ್ನಿ.
ಈ ವಿಡಿಯೋನ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಅಲ್ಲಿಂದ ಬೀಡ್ಸು ಆಲ್ರೆಡಿ ನಮ್ಮ ಹತ್ರ ಇತ್ತು. ನಾವು ಮೋಪ್ನ ಪರ್ಚೇಸ್ ಮಾಡಿ ಸ್ವಲ್ಪ ದಿವಸ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಪೋಣ್ಸೋಕ್ಕೆ ಅಂದ್ಬಿಟ್ಟು ತೊಗೊಂಡೋದ್ವಿ. ಆ್ಯಕ್ಚುಲಿ ಮಂಡ್ಯದಲ್ಲಿ ಪೇಟೆ ಬೀದಿ ಒಳಗೆ ಈ ಶಾಪ್ ಇರೋದು. ಇವರು ಬಂದು ಮಗ, ಇವ್ರ ಅಪ್ಪಂಗೆ ಇನ್ನೂ ಸ್ವಲ್ಪ ವಯಸ್ಸಾಗಿದೆ. ಆಯಪ್ಪನ ತ ಆಯಪ್ಪನ ಮಾತಾಡ್ಸೋಕ್ಕೆ ಆಗಲ್ಲ ಬಿಡಿ. ಇವು ಈ ಹುಡುಗ ಸ್ವಲ್ಪ ಪರವಾಗಿಲ್ಲ, ಹೇಳ್ದಂಗೆ ಮಾಡ್ತಾನೆ. ಮತ್ತು ಒಂಚೂರು ಒಂದು ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸು ಆ ಥರ ಕಮ್ಮಿನೂ ಕೂಡ ಮಾಡ್ಕೋತಾನೆ. ಬಟ್ ಇವ್ರ ತಂದೆ ಅಂತೂ ಒಂದು ರುಪಿನೂ ಕೂಡ ಬಿಡಲ್ಲ, ಮತ್ತು ಅವಯ್ಯ ಆಗೋದೇ ಇಲ್ಲ ಅಂತಲೇ ಹೇಳ್ತಾರೆ. ಸೊ ಏನು ಅಂತಂದರೆ ಈ ಥರ ಒಬ್ಬೊಬ್ಬರೇ ಇಬ್ಬಿಬ್ಬರೇ ಇದ್ಬಿಟ್ರೆ ಒಂದು ಊರಿಗೆ ಹೆಂಗೆ ಮಾಡೋದು, ಎಷ್ಟು ಡಿಮ್ಯಾಂಡು ಅವ್ರಿಗೆ, ಮತ್ತು ಜಂಬನೂ ಕೂಡ ಅಷ್ಟೇ ಇದೆ ಅವರಿಗೆ. ಇಲ್ಲ ಇಲ್ಲ ಆಗೋದೇ ಇಲ್ಲ ಅಂತ ಕಂಡೀಷನಾಗಿ ಹೇಳ್ತಾರೆ. ಪಾಪ ಈ ಹುಡುಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾನೆ. ಬಟ್ ಇವ್ರ ತಂದೆ ಅಂತೂ ಕಂಡೀಷನಾಗೆ ಹೇಳ್ತಾರೆ, ಆಗೋದೇ ಇಲ್ಲ ಹೋಗಿ ಅಂತ ಹೇಳ್ತಾರೆ. ಸೊ ಅಲ್ಲಿ ನೋಡಿ ನನ್ನ ಮಗಳು ಹಂಗೆ ಹಾಕ್ಕೊಂಡು ಹಿಂಗೆ ಸ್ಟೈಲ್ ಮಾಡಿಕೊಂಡು ನೋಡ್ತಾಯಿದ್ಲು. ಬಟ್ ನನ್ನ ಅಕ್ಕ ಬರಲಿ ಅಂತ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ ಅಲ್ಲಿ, ಹೆಂಗೆ ಹೆಂಗೆ ಏನು ಯಾವ ಥರ ಹೇಳೋಣ ಅಂತ ಹೇಳ್ಬಿಟ್ಟು. ಬಟ್ ನಾವು ಯಾವ ಥರ ಹೇಳಿದ್ರು ನಾನು ಇವಾಗ ಮಾಡಿಸಿದ್ದೀನಲ್ಲ ಅದೇ ಥರನೇ ಪೋಣಿಸ್ಬೇಕಾಗಿತ್ತು. ಸೊ ಆಮೇಲೆ ನಾನು ಎಷ್ಟು ಎಷ್ಟಾಗುತ್ತೆ ಅಂತ ಕೇಳಿದೆ. ಇಲ್ಲಿ ನೋಡಿ ನಾನೊಂದು ಮುತ್ತಿನ ಸರ ನೋಡಿದೆ, ಇದು ಗೋಲ್ಡ್ ಅಂತೆ, ತುಂಬಾ ಇಷ್ಟ ಆಯಿತು, ಅದಕ್ಕೆ ಇರಲಿ ಅಂತಂದ್ಬಿಟ್ಟು ಒಂದು ಸ್ಮಾಲ್ ಕ್ಲಿ ಕ್ಲಿಪ್ಪಿಂಗ್ನ ತೊಗೊಂಡೆ. ತುಂಬ ಚೆನ್ನಾಗಿದೆ, ಅದು ಕಮ್ಮಿ ಗ್ರಾಮಲ್ಲೇ ಇದೆ ಅಂತ ಅನ್ಕೋತೀನಿ. ಬಟ್ ಅವ್ರಿಗೇನು ಗೊತ್ತಿರುತ್ತೆ ಅದ್ರದ್ದು ಎಕ್ಸಾಕ್ಟು ಗ್ರಾಮ್ ಅಂತ, ಅವ್ರು ತಂದ್ಕೊಟ್ಟಿರ್ತಾರೆ, ಅವ್ರು ಪೋಣಿಸ್ಕೋತಾರೆ ಅದು. ಬಟ್ ಈ ಕೆಲಸನೂ ತುಂಬಾ ಕಷ್ಟನೇ. ಬಟ್ ಕಷ್ಟ ಅಂದ್ಬಿಟ್ಟು ಅಷ್ಟು ದುಡ್ಡು ಹೇಳಿದ್ದು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಏನು ನಮಗೆ ಆಪ್ಷನ್ನೇ ಇಲ್ವಲ್ಲ, ಬೇರೆ ಕಡೆ ನಾವು ಹೋಗೋದಕ್ಕೆ ಆಗಲ್ವಲ್ಲ. ಸೊ ಆಯಿತು ಅಂತೇಳ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ.
ನೀವಿಲ್ಲಿ ನೋಡ್ಬೋದು ಈ ಥರ ಪೋಣಿಸಿದ್ದೀನಿ. ಆ್ಯಕ್ಚುಲಿ ಅವನ ಹತ್ರ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ. ಒಂದು ಇದೊಂದು ಪೋಣಿಸ್ಕೊಡೋಕ್ಕೆ three fifty four hundred rupees, actually four hundred rupees three eighty rupees ಹೇಳಿದ್ದು, ನಾವು ತ್ರೀ ಫಿಫ್ಟಿ ರುಪೀಸ್ ಕೊಟ್ವಿ, ಅದನ್ನು ಬಿಡ್ತಾ ಇರಲಿಲ್ಲ. ಸೊ ಹೆಂಗೋ ಬಾರ್ಗೇನ್ ಮಾಡಿ ಹಂಗೆ ಹಿಂಗೆ ನಾವು ಇನ್ನು ಟ್ವೆಂಟಿ ರುಪೀಸಿಂದ ಏನು ಬೇಡ ಅಂತ ಅಂತ ಅಂದ್ಕೊಂಡ್ವಿ. ಬಟ್ ಯಾಕೆ ತುಂಬಾ ಜಾಸ್ತಿ ಆಯಿತು. ಆ್ಯಕ್ಚುಲಿ ಇಲ್ಲಿ ಏನು ಅಂತ ಹೇಳಿದ್ರೆ ಈ ಮಂಡ್ಯದಲ್ಲಿ ಪೋಣಿಸೋದು ಈ ಅಪ್ಪ ಒಬ್ಬನೇ. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಜಂಬ ಅಂತ ನಾನು ಹೇಳ್ತೀನಿ. ಇಷ್ಟು ದುಡ್ಡು ಆ್ಯಕ್ಚುಲಿ ನಾವು ಬ್ಯಾಂಗ್ಳೂರ್ಗೆ ಹೋದರೆ, ಚಿಕ್ಕಪೇಟೆಗೆ ಹೋದರೆ ಇದನ್ನೆಲ್ಲ ಹಂಡ್ರೆಡ್ ರುಪೀಸ್ಗೆ ಪೋಣಿಸ್ಕೊಡ್ತಾರೆ. ನಿಜ ನನಗೆ ತುಂಬಾ ವೇಸ್ಟ್ ಅನ್ನಿಸ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಅವನೊಬ್ಬನೇ ಇರೋದು, ಅರ್ಜೆಂಟಿಗೆ ಬೇಕಲ್ಲ ಹಬ್ಬಕ್ಕೆ ಹಾಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಪೋಣಿಸಿಸ್ಬಿಟ್ಟೆ. ನೋಡಿ ಫೈನಲಾಗಿ ಈ ಥರ ಬಂದಿದೆ ಇದ್ರದ್ದು ಲುಕ್ಕು, ತುಂಬಾ ಚೆನ್ನಾಗಿದೆ ನೋಡಿ. ಇದು ನೋಡಿ, ಇದು ಮೇಲ್ಗಡೆ ಅವರೇನೆ ಎರಡು ಪ್ಲೇಟ್ ಥರ ಕೊಡ್ತಾರೆ. ಆ್ಯಕ್ಚುಲಿ ಇದನ್ನು ಗೋಲ್ಡಲ್ಲೇ ತೊಗೊಂಡ್ಬಿಟ್ರೆ ಬೆಸ್ಟ್ ಅಂತ ಅನ್ಕೋತೀನಿ. ಇದು ಒಂಥರ ಒಬ್ಬೊಬ್ರಿಗೆ ಇಚ್ಚಿಂಗ್ ಆಗೋದು, ಒಬ್ಬೊಬ್ರಿಗೆ ಕಡಿಯೋದು ಆ ಥರ ಆಗುತ್ತೆ, ನಮಗೆ ಆ ಥರ ಆಗುತ್ತೆ. ಸೊ ಇದನ್ನು ಒಂದು ಒಂದು ಹಂಡ್ರೆಡ್ ಮಿಲಿಗೆಲ್ಲ ಸಿಗುತ್ತೆ. ಈ ಥರ ಒಂದು ಗೋಲ್ಡ್ ಪ್ಲೇಟು ನಾಲ್ಕು ತೊಗೊಂಬಿಟ್ರೆ ಬೆಸ್ಟು, ಚೆನ್ನಾಗಿರುತ್ತೆ. ಇದು ನೋಡಿ ಈ ಥರ ಬಂತು, ಈ ಥರ ಇದೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬಟ್ ನಾನು ಸ್ಯಾರಿಗೆ ಹಾಕ್ಕೊಂಡಿದ್ದು ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಆ್ಯಕ್ಚುಲಿ ಅದು ಅವತ್ತು ವರಮಹಾಲಕ್ಷ್ಮಿ ಹಬ್ಬ ಇದರಿಂದ ದೇವ್ರಿಗೆ ಹಾಕಿದ್ವಿ. ಸೊ ಅದಾದಮೇಲೆ ಮತ್ತೆ ಇನ್ನು ಯಾವ ಫಂಕ್ಷನ್ಗೂ ನಾನು ವೇರ್ ಮಾಡಿಲ್ಲ. ಸೊ ಹಾಗಾಗಿ ಯಾವುದೂ ಕ್ಲಿಪ್ಪಿಂಗ್ಸ್ ಇಲ್ಲ. ಇವಾಗ ನಾನು ಯಾವ ಡ್ರೆಸ್ಸಿಗೆ ಹಾಕ್ಕೊಂಡಿದ್ದೀನಿ ಅದೇ ಡ್ರೆಸ್ಸಿಗೆ ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ. ಆ್ಯಕ್ಚುಲಿ ನೀವು ಬ್ಯಾಂಗ್ಳೂರಲ್ಲೆಲ್ಲ ಇದ್ದೀರಾ ಅಂತಂದರೆ
ಜಸ್ಟ್ ಎಷ್ಟು ಒಂದು ತ್ರೀ ಫಿಫ್ಟಿ ರು ಸಾರಿ ಹಂಡ್ರೆಡ್ ರುಪೀಸಿಗೆಲ್ಲ ಆಗುತ್ತೆ. ಇಲ್ಲಿ ನಾವು ನಿಜವಾಗ್ಲೂ ತ್ರೀ ಫಿಫ್ಟಿ ರುಪೀಸ್ ಕೊಟ್ವಿ. ನನಗೆ ನಿಜ ಹೊಟ್ಟೆ ಉರಿತು ಕೊಡೋದಕ್ಕೆ. ಏನಪ್ಪ ಅಂತ ಹೇಳಿದ್ರೆ ಇವರೊಬ್ಬರೇ ಅಲ್ವಾ ಇರೋದು, ಸೊ ಹಂಗಾಗಿ ಮೈಸೂರಿಗೆ ಹೋದ್ರೂ ತುಂಬ ಜನ ಸಿಗ್ತಾರೆ. ಬಟ್ ಅರ್ಜೆಂಟಿಗೆ ಬೇಕಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ಮಾಡಿದೆ. ಅದು ಬಾರ್ಗಿನ್ ಮಾಡ್ತೀವಿ ಅಂತ ಗೊತ್ತಾದರೆ ಇನ್ನೂ ಜಾಸ್ತಿನೇ ಹೇಳ್ತಾರೆ ಅಂತ ಅನಿಸುತ್ತೆ. ಸೊ ಇರಲಿ ಅಂತ ಅಂದ್ಬಿಟ್ಟು ಮಾಡಿಸಿದ್ವಿ. ಫೈನಲಿ ಈ ಥರ ಬಂತು. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ನಮ್ಮದು ಒಂದು ಮಣಿ ದಪ್ಪಕ್ಕಿದೆ. ಸೊ ನಾವೇನು ಮಾಡಿದ್ವಿ, ದಪ್ಪಕ್ಕಿರೋದೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡಿ, ಅವ್ರು ಮಧ್ಯಕ್ಕೆ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ನಾವು ಬೇಡ, ಮಿಕ್ಸ್ ಮಾಡಿ ಹಾಕ್ಬಿಡಿ. ಮಿಕ್ಸ್ ಮಾಡಿ ಹಾಕಿದಾಗ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ ಹಾಕಿದ್ವಿ. ನಿಜ ಎಲ್ಲೂ ಡಿಫ್ರೆನ್ಸ್ ಗೊತ್ತಾಗ್ತಲ್ಲ, ದಪ್ಪ ಸಣ್ಣ ಅಂತ ಎಲ್ಲ ಒಂದೇ ಸೈಜಲ್ಲಿ ಕಾಣಿಸ್ತಾ ಇದೆ. ಬಟ್ ಹಾಕೊಂಡಂಗಂತೂ ತುಂಬಾ ಸಖತ್ತಾಗಿತ್ತು. ನನ್ನ ಒಂದು ಸಜೆಷನು, ಈ ಥರ ಒಂದು ಬೀಡ್ಸ್ಗಳಿಗೆ ನೀವು ಒಡವೆಗಳನ್ನ ಮಾಡಿಸ್ಕೊಂಡ್ರೆ ಸ್ಯಾರಿಗಳಿಗಂತೂ ಸಖತ್ತಾಗಿರುತ್ತೆ. ಮತ್ತು ಇವಾಗ ಟ್ರೆಂಡಿಂಗು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಮ್ಯಾಚಿಂಗ್. ಬಟ್ ಬೀಡ್ಸ್ ನಾವು ಕ್ವಾಲಿಟಿ ತೊಗೊಂಡ್ರೆ ಬರೀ ಬೀಡ್ಸ್ ಒಂದೇ ಹಾಕೊಂಡು ಹೋದ್ರೂ ಸಖತ್ತಾಗಿರುತ್ತೆ. ನಾನು ಅದೇ ಒಂದು ವೀಡಿಯೋ ಮಾಡಿದ್ದೀನಿ, ನಿಮಗೆ ನೋಡ್ಬೋದು ನೀವು, ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದು ಕೂಡ ತುಂಬ ಸಖತ್ತಾಗಿರುತ್ತೆ. ನನ್ನ ಹತ್ರ ಒಂದಿದೆ ಪಿಂಕ್ ಕಲರ್ದು, ಅದು ನಾರ್ಮಲಾಗಿ ಡ್ರೆಸ್ಸಿಗೆ ಹಾಕ್ಕೊಂಡ್ರೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಬೇಕಂದರೆ ನೀವು ಟ್ರೈ ಮಾಡಿ ಎಲ್ಲ. ಬಟ್ ಕ್ವಾಲಿಟಿ ತೊಗೋಬೇಕು, ಅದು ಅದರದ್ದೇ ಆದಂಥ ಶೈನಿಂಗ್ ಇರುತ್ತೆ. ಆ ಥರದ್ದು ತೊಗೊಂಡಾಗಲೇ ಮಾತ್ರ ಅದು ಒಳ್ಳೆ ಲುಕ್ನ ಕೊಡೋದು. ನಾವು ಸುಮ್ಮನೆ ಯಾವುದಾದೋ ಹಂಡ್ರೆಡ್ ರುಪೀಸಿಗೆ ಸಿಕ್ತು ಒಂದು ಲೈನು, ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ತು ಒಂದು ಲೈನು ಅಂತ ತೊಗೊಂಬಿಟ್ರೆ ನಿಜ ಚೆನ್ನಾಗಿರಲ್ಲ. ಸೊ ನಿಮಗೆ ಯಾವುದಾದ್ರೂ ತುಂಬ ಚೆನ್ನಾಗಿ ಇದಕ್ಕೆ ಇನ್ವೆಸ್ಟ್ ಮಾಡ್ತೀವಿ ಅನ್ನೋರಿದ್ದರೆ ಫಿಫ್ಟೀನ್ ತೌಸಂಡ್, ತ್ರೀ ತೌಸಂಡ್ ಆ ಥರ ಒನ್ ತೌಸಂಡ್ ಮೇಲೆ ತೊಗೊಂಡ್ರೆ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇವಾಗ ನಾನು ಒಂದ್ಸಲ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಡ್ರೆಸ್ ಮೇಲೆ, ನೋಡೋಣ ಬನ್ನಿ ಹಿಂಗೆ ಕಾಣಿಸುತ್ತೆ ಅಂತ.
ಸರಿ ಇಲ್ಲ, ಸೊ ನಾನು ಹಂಗೆ ಹಾಕಿ ತೋರಿಸ್ತೀನಿ ಹಿಂಗೆ ಕಾಣಿಸ್ತದೆ ಅಂತ.
ನೋಡ್ಬೋದು ಸಕ ಡ್ರೆಸ್ಗೆ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಸ್ಯಾರಿಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ಇಷ್ಟು ಕರೆಕ್ಟಾಗಿ ಕೂತಿದೆ. ಆ್ಯಕ್ಚುಲಿ ನಾನು ಮುಂಚೆ ಒಂದು ನಾನು ಯಾವುದು ಪಿಂಕ್ ಕಲರ್ದು ಒಂದು ನಾನು ಪೋಣಿಸಿದ್ದೀನಿ. ಒಂದು ನಿಮಿಷ, ನಾನು ಒಂದು ಪಿಂಕ್ ಕಲರ್ದು ಒಂದು ತೊಗೊಂಡಿದ್ದೀನಿ. ಅದನ್ನು ಕೂಡ ಅದು ಒಂದು ಸೈಡ್ ಮಾತ್ರ, ಟೂ ಸೈಡು ಇಲ್ಲ ಅದು. ಸೊ ಅದಕ್ಕೆ ಹೆಂಗೆ ಮಾಡಿಬಿಟ್ಟಿದ್ದಾನೆ ಅಂತಂದರೆ ಇಲ್ಲಿ
ಏನು ಈ ಥ್ರೆಡ್ ಇರುತ್ತಲ್ಲ, ಅದನ್ನು ಕರೆಕ್ಟಾಗಿ ಕೂರಿಸಿಲ್ಲ. ಅದು ನಾನು ಹಾಕ್ಕೊಂಡ್ರೆ ಫುಲ್ ದಬಾಕೊಳ್ಳುತ್ತೆ, ಮೋಪು ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಅದನ್ನು ತೊಗೊಂಡೋಗಿ ಕೊಡಬೇಕು, ಚೇಂಜ್ ಮಾಡಿಸ್ಕೋಬೇಕು. ಯಾಕಂದರೆ ನಾವು ಅದಕ್ಕೆ ಪೇ ಮಾಡಿದ್ದೀವಿ, ಎಷ್ಟು ಅವ್ನು ಕೇಳಿದಷ್ಟೇ ದುಡ್ಡನ್ನು ಕೊಟ್ಟಿದ್ದೀವಿ, ಅದು ಹಾಕೊಳ್ಳೋಕೆ ಕಂಫರ್ಟಬಲ್ ಇಲ್ಲ ಅಂತಂತಂದರೆ ಏನು ಯೂಸ್ ಆಗುತ್ತೆ? ಸೊ ಹಾಗಾಗಿ ನಾನು ಅವತ್ತು ಹೇಳೋದು ಮರ್ತ್ಕೊಂಡ್ಬಿಟ್ಟೆ ಅವನಿಗೆ. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಡೋಗ್ಬಿಟ್ಟು ಅದನ್ನು ಸರಿ ಮಾಡಿಸ್ಕೊಂಡು ತೊಗೊಂಬರ್ಬೇಕು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಸ್ಯಾರಿಗೆ ಹಾಕ್ಕೊಂಡಾಗ ಅದ್ರದ್ದು ಕ್ಲಿಪ್ಪಿಂಗು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ನೀವು ನೋಡಿ ಹೆಂಗಿದೆ ಏನು, ಚೆನ್ನಾಗಿ ಅನ್ನಿಸ್ತಾ ಇದೆಯಾ, ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು. ನೋಡಿ ಹೆಂಗಿದೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನಗೆ ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ, ಬಟ್ ವಿಡಿಯೋ ಮಾಡಿಕೊಡೋರು ಯಾರೂ ಇಲ್ಲ, ಮತ್ತು ಟೈಮು ನನಗಿಲ್ಲ. ಸೊ ಹಾಗಾಗಿ ಮಾಡಿಲ್ಲ. ಮಾಡಬೇಕು ಅಂತ ಆಸೆ ಇದೆ, ಫ್ರೀ ಆದಾಗ ಡೈಲಿ ಮಾಡಬೇಕು ಅಂತ ಆಸೆ ಇದೆ, ಮಾಡ್ತೀನಿ. ಹೋಪ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಏನು, ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನಿಮಗೂ ಇಷ್ಟ ಆಯಿತಾ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೂ ಖುಷಿ ಆಗುತ್ತೆ, ಓ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು. ಓಕೆ, ವೀಡಿಯೋಸ್ನ ಹಿಂಗೆ ನನಗೆ ನೋಡ್ತಾ ಇರಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. Thank you.